ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಯಶಸ್ವಿಯಾಗಿ ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಸಿಹಿ ವಿತರಿಸಿ ಸಂಭ್ರಮಿಸಿದ ಕಾರ್ಯಕರ್ತರು. ನಗರದ ನಂಜುಮಳಿಗೆ ವೃತ್ತದಲ್ಲಿ ಡಾಕ್ಟರ್ ಯತೀಂದ್ರ ಯುವ ಬ್ರಿಗೇಡ್ ಹಾಗೂ ಕೃಷ್ಣರಾಜ ಯುವ ಬಳಗದ ವತಿಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಯಶಸ್ವಿಯಾಗಿ ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನ ನಗರಾಧ್ಯಕ್ಷರಾದ ಮೂರ್ತಿ ನೇತೃತ್ವದಲ್ಲಿ ಸಿಹಿ ವಿತರಿಸಿ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರ ಭಾವಚಿತ್ರ ಹಿಡಿದು ಕಾಂಗ್ರೆಸ್ನ ಗ್ಯಾರಂಟಿ ಸರ್ಕಾರ ಎಂದು ಘೋಷಣೆಗಳನ್ನು ಕೂಗುತ್ತಾ ಸಂಭ್ರಮಿಸಿದ ಕಾರ್ಯಕರ್ತರು.
ನಿಮಿಷ.
बोलो कांग्रेस पार्टी के, बोलो कांग्रेस पार्टी के।
ಸರ್ಕಾರಕ್ಕೆ ಒಂದು ವರ್ಷ ಪೂರೈಸಿದ ಕಾಂಗ್ರೆಸ್ ಗ್ಯಾರಂಟಿ ಸರ್ಕಾರಕ್ಕೆ, ಒಂದು ವರ್ಷ ಪೂರೈಸಿದ ಕಾಂಗ್ರೆಸ್ ಗ್ಯಾರಂಟಿ ಸರ್ಕಾರಕ್ಕೆ. बोलो ಸಿದ್ದರಾಮಯ್ಯ ಕಿ, ಶಿವಕುಮಾರ್ ಕಿ, बोलो ರಾಹುಲ್ ಗಾಂಧಿ ಕಿ.
ಸ್ವೀಟ್ ತಿನ್ಸಿಕ್ಕೆ.
ಬಾಕ್ಸ್ ಕೊಡೋಣ.
ಒಂದು ವರ್ಷ ಪೂರೈಸಿದ ಕಾಂಗ್ರೆಸ್ ಗ್ಯಾರಂಟಿ ಸರ್ಕಾರಕ್ಕೆ.
ಹೊಸಬಣ್ಣ ಈ ಕಡೆ ನೋಡಿ.
ಗ್ಯಾರಂಟಿ ಸರ್ಕಾರ ನಿರ್ವಹಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ,
ಆ ಕಡೆ ನೀವು ತಿನ್ಸಿ. ಅಯ್ಯೋ, ಅಡ್ಡ ಬರಬೇಡಿ ಕಣ್ರಿ.
ಬಿಜೆಪಿ ಸರ್ಕಾರಕ್ಕೆ.
ಮಾ, ಕೈ ಬಿಡಿ ಮಾ, ಅಲ್ಲಿ ತಿನ್ಸ್ಲಿ ಅವರು.
ಕಾಂಗ್ರೆಸ್ ಪಾರ್ಟಿಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ, ಡಿ ಕೆ ಸಾಹೇಬ್ರಿಗೆ.
ತಿನ್ಸಿ ತಿನ್ಸಿ, ಹಂಗೆ ತಿನ್ಸಿ ಅಣ್ಣ.
बोलो कांग्रेस पार्टी के, बोलो ಕಾಂಗ್ರೆಸ್ ಪಾರ್ಟಿ के, बोलो ಸಿದ್ದರಾಮಯ್ಯ, बोलो ಡಿ ಕೆ ಶಿವಕುಮಾರ್ಗೆ.
ಚೂರು ಹಂಗೆ ಸುಮ್ನೆ ಇಟ್ಕೊಳ್ಳೋಣ, ಅಲ್ಲೊಳ್ಳೆ ಬಸಪ್ಪ ಅಲ್ಲೇ ತಿಂತಾರೆ.
ಕಾಂಗ್ರೆಸ್ ಪಾರ್ಟಿಗೆ.
ಹಂಗೆ ಇಟ್ಕೊಳ್ಳಿ ಇಟ್ಕೊಳ್ಳಿ, ಸಾಕು. ಹಂಗೆ ಕ್ಲೋಸ್ ಆಗೋಣ ಒಂಚೂರು.
ಸರಿ, ಫೋಟೋ ಇಟ್ಕೋ ಗುಂಡ.
ಸ್ವಲ್ಪ ಹಿಂದೆ ಹಿಂದೆ.
ಕಾಂಗ್ರೆಸ್ ಪಾರ್ಟಿಗೆ.
ಈಗ ಮೂರು ಜನ ನಿಲ್ಸ್ಕೊಳ್ಳಿ.
ಸಾಕು ಸಾಕು, ಇನ್ನೊಬ್ರು ಕೊಡಿ.
ಬೋಲೋ ಕಾಂಗ್ರೆಸ್ ಪಾರ್ಟಿಗೆ.
ಹಂಗೆ ಆ ಗಾಡಿಯಿಂದ ಹೋಗಿ, ಆ ಗಾಡಿಯಿಂದ ಹೋಗಿ ಅಣ್ಣ. ಏ, ಆ ಕಡೆ ಹೋಗಿ.
ಹೆಂಗೆ ಹೆಂಗೋ ನಿಂತ್ಕೊಂಡ್ಬಿಡ್ತಾರೆ. ಚೂರು ಹಿಂದೆ ಹೋಗೋ ಶಿವ.
ಮೂರ್ತಿ ಅಣ್ಣ ಕೊಡಿ.
ಹಿಂದೆ ಬನ್ನಿ ಸಾರ್.
ಇಲ್ಲಿ ಅಣ್ಣ, ಈ ಕಾರ್ನವರು ಕೂಡ ಬನ್ನಿ. ಇಲ್ಲ ಅಡ್ಡ ಹಾಕ್ ಬಾ.
ಅಲ್ಲ ಅಲ್ಲೇ ನಿಂತ್ಕೊಳ್ಳಿ. ಹಾಗೆ ನಿಲ್ಸಿ, ನಿಲ್ಸಿ, ನಿಲ್ಸಿ.
ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ.
ಆ ಕಡೆಯಿಂದ ಕೊಡ್ಬೇಕು ಎಣ್ಣೆ ಕಾಯಿ. ಅದು ಎಲ್ಲ ಬೆಂಡ್ ತೋರ್ಸ್ಕೊಂಡು ಕೂತ್ಕೋತಾರೆ.
ಇಲ್ಲಿ ಕೊಡಿ. ಹೋಗಮ್ಮ, ಇಸ್ಕೋ ಹೋಗಮ್ಮ.
ಹಂಗೆ ನಿಂತ್ಕೋಣ. ಕಟ್ ಮಾಡಿ ಫೋಟೋ ಬೋರ್ಡ್ ಇಟ್ಕೊಳ್ಳಿ.